Audio Jungle. Audio Jungle.
S, ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ.
ಇವಾಗ ಮಕ್ಕಳದ್ದಾಗಲ್ಲ ಒಂದು ಎಸ್ ಡಿ ಎಮ್ ಸಿ ಅಂದ್ರೆ ಊರೆಲ್ಲ ಬರೋಕ್ಕಾಗಲ್ಲ ಅಂತ ನಮ್ಮ ಸದಸ್ಯರು ಮಾಡಿದ್ದಾರೆ.
ಹ್ಞೂ
ಅಟ್ಲೀಸ್ಟ್ ಟೀಚರ್ಸು ಯಾವ ಥರ ಬರ್ತಾರೆ, ಆ ಟೈಮಿಂಗು ಅಟ್ಲೀಸ್ಟ್ ಅದು ನೋಡೋದು, ಮಕ್ಕಳದು ಇವಾಗ ಊಟದ್ದಾಗಲಿ ಇನ್ನೊಂದಾಗಲಿ ಪ್ರತಿಯೊಂದು ಸಲ ನಾವು ಓಡಾಡ್ತಲ್ಲ ಅಂದ್ರೆ ಎಲ್ಲ ಚೆನ್ನಾಗಿ ನಡೀತಿದೆ ಸರ್.
ಹ್ಞೂ
ಯಾಕಂದ್ರೆ ಅಟ್ಲೀಸ್ಟ್ ಊರಾಗ ಮುಖಂಡ್ರು ಯಾರಾರ ಅಲ್ಲಿ ಅಬ್ಸರ್ವ್ ಮಾಡ್ತಾರಂದ್ರೆ ಶಿಕ್ಷಕರು ಚೆನ್ನಾಗಿ ಬರ್ತಾರೆ, ಅಡುಗೆನೂ ಚೆನ್ನಾಗತ್ತೆ, ಮಕ್ಕಳದು ಭವಿಷ್ಯ ನೋಡ್ಬೇಕಲ್ಲ ಸರ್. ಹಂಗಾಗಿ ಎಲ್ಲ ಟೀಚಿಂಗ್ ಎಲ್ಲ ಅಬ್ಸರ್ವ್ ಮಾಡ್ತಿರ್ತೀವಿ ಕ್ಲಾಸ್ಗಳೆಲ್ಲ.
ಹ್ಞೂ
ಅಂದರೆ ಡೈಲಿ ಅಂದ್ರೆ ಸದ್ಮೇಲೆ ಏನಿಲ್ಲ, ವಾರದಾಗ ಒಂದು ಸಲ ಎರಡು ಸಲ ಅಬ್ಸರ್ವ್ ಮಾಡ್ತಾರೆ ಸರ್. ಟೀಚಿಂಗ್ ಯಾವ ಥರ ಇದೆ ಅಂತಂದೇಳಿ ಚೆನ್ನಾಗಿ ಮಾಡ್ತಾರೆ ಸರ್. ಹಂಗಾಗಿ ಅಟ್ಲೀಸ್ಟ್ ಊರಾಗ ಮುಖಂಡ್ರು ಬರ್ತಾರೆ ಅಂತಂದು ಹೇಳಿ ಏನಾಗಲೂ ಅವರು ಟೀಚರ್ಸು ಚೆನ್ನಾಗಿ ಮಾಡ್ತಾರೆ ಸರ್. ನಾವು ಅವ್ರಿಗೆ ಹೇಳೋದು ತಪ್ಪೇನಲ್ಲ ಸರ್, ಬಟ್ ನಮ್ಮ ಕರ್ತವ್ಯ ಸರ್ ಅದು. ಎಸ್ ಡಿ ಎಮ್ ಸದಸ್ಯರಾಗಿ ಶಾಲೆ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು, ನೀವು ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳ ಭವಿಷ್ಯ ಆಗಿರ್ಬೋದು ಸರ್, ಯಾವುದಾದ್ರೂ ಒಂದು.
ಏ ಏನು ಈಗ ಶಾಲೆಗೆ ಕೊರತೆ ಇದೆ?
ಕೊರತೆ ಅಂದರೆ ಬಿಲ್ಡಿಂಗು, ಕೆಲವೊಂದು ಬಿಲ್ಡಿಂಗ್ ಸರ್ ಬಿರುಕು ಬಿಟ್ಟಿದ್ದಾವೆ, ಹಳೆ ಬಿಲ್ಡಿಂಗು. ಹಂಗಾಗಿ ಈಗ ಮಕ್ಕಳಿಗೆ ಈಗ ಮಳೆಗಾಲ ಬಂದಾಗ ಭಾಳ ತೊಂದರೆ ಆಗುತ್ತೆ ಸರ್. ಹನಿ ಹನಿ ಉದುರಿ ಬಿರುಕು ಬಿಡೋದು, ಸಿಡ್ಲು ಹೊಡೆಯೋದು ಮಾಡಿದಾಗ ಮಕ್ಳಿಗೆ ಭಯ ಆಗುತ್ತೆ. ಹಂಗಾಗಿ ಕೊಠಡಿ ಸಂಖ್ಯೆ ಬೇಕು ಸರ್. ಶಿಕ್ಷಕರ ಸಂಖ್ಯೆಯನ್ನು ಫುಲ್ ಆಗಿದೆ ಸರ್.
ಹ್ಞೂ
ಇನ್ನು ಅವಶ್ಯಕತೆ ಅಂದರೆ ಈ ಕೊಠಡಿ ಒಳ್ಳೆಯ ಕ್ವಾಲಿಟಿ ಇರೋ ಒಂದು ಕೊಠಡಿಗಳು ಬೇಕು ಸರ್. ಗ್ರಂಥಾಲಯ ಇಲ್ಲ ಕೊಠಡಿ.
ಹ್ಞೂ
ಇಲ್ಲೇ ನಾವು ಗ್ರಂಥಾಲಯ ಪುಸ್ತಕ ಅದಾವು, ಎಲ್ಲ ಮಕ್ಳಿಗೆ ಬಳಸ್ತೀವಿ. ಅದಕ್ಕೊಂದು ಗ್ರಂಥಾಲಯ ಒಂದು ಇತ್ತಂದರೆ ಎಲ್ಲ ನ್ಯೂಸ್ ಪೇಪರ್ ಓದ್ತಾರೆ, ಎಲ್ಲ ಓದ್ತಾರೆ. ಮಧ್ಯಾಹ್ನ ಟೈಮ್ನಲ್ಲಿ ಫ್ರೀ ಇದ್ದ ಮಕ್ಕಳು.
ಮಕ್ಕಳಿಗೆ ಹಂಗೆ
ಸರ್, ನೀವೇ ನೋಡಿದ ಹಾಗೆ ನಮಗೆ ಕೊಠಡಿಗಳ ಸಮಸ್ಯೆ ಇದೆ ಸರ್. ವಿಜ್ಞಾನಕ್ಕೆ ಅಂತ ಪ್ರಯೋಗಾಲಯ ಇರಬೇಕು. ಈಗ ಮೇ ಬಿ ಹತ್ತನೇ ಕ್ಲಾಸು ಒಂಬತ್ತನೇ ಕ್ಲಾಸ್ ಆದರೆ ಕೊಡ್ತಾರೇನೋ ಗೊತ್ತಿಲ್ಲ. ಕೊಠಡಿ ಪ್ರಯೋಗಾಲಯ ಬೇಕು ಸರ್ ಅದಕ್ಕಂತಲೇ. ಕಿಟ್ಟಲ್ಲಿ ಕಿಟ್ ಆ ಕಡೆ ಸೈಡ್ ಇದೆ ಸರ್, ಬೇಕಂದ್ರೆ ತೋರಿಸ್ರಿ ಅಂದರೆ ತೋರಿಸ್ತೀನಿ.
ಇಲ್ಲಿ ಇರೋದು ಬರೇ ಓರಲ್ ಆಗಿಲ್ಲ ಸರ್. ಅಂದರೆ ಬರೇ ಬುಕ್ಕದ್ದು ಬರೇ ನಾವು ಕ್ಲಾಸಸ್ ಮಾಡ್ತಾ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿ ಬರೇ ನಮ್ದು ಇರೋದು L K G U K G ಅನ್ಕೊಂಡಿದ್ದಾರೆ. ಪ್ರೈವೇಟ್ ಒಳಗಡೆ ಬರೇ ಬರ್ಸೋದು, ಹೋಮ್ವರ್ಕ್ ಹಾಕೋದು, ಬರೇ ಹೇಳ್ಕೊಡೋದು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಮ್ದು ಇರೋದು ಹೊರಗಡೆ ಸರ್. ಪರಿಸರದ ಬಗ್ಗೆ ಆಗಿರ್ಬೋದು, ಜನ ಜೊತೆ ಹೆಂಗೆ ಮಾತಾಡಬೇಕು, ಯಾರಾದರೂ ಬಂದರೆ ಹೆಂಗೆ ಇದು ಮಾಡಬೇಕು ಅನ್ನೋದು ಹೇಳ್ಕೊಡ್ತಿದ್ದೀವಿ ಸರ್. ಆ್ಯಕ್ಟಿವಿಟಿ ಮೂಲಕ ಮಾತ್ರ ಮಾಡ್ತೀವಿ ನಾವಿಲ್ಲಿ.
ಬಹುಮಾನ ಕೊಟ್ಟಿದ್ದೀವಿ, ಯಾವ ಥರ ಕೊಟ್ಟಿದ್ದೀವಿ ನೆನಪಿಲ್ಲ ಸರ್.
ಹ್ಞೂ.
ಹಿಂಗೆ ನಾವು ಕೊಡ್ತೀವಿ ಸರ್, ಪೆನ್ನು, ಬುಕ್ಸು, ನಮ್ಮ ಕೈಲಿ ಏನಾಗುತ್ತಾ. ಆಮೇಲೆ ಮಕ್ಳಿಗೆ ಯೂಸ್ ಆಗಬೇಕು ಆ ಥರ.
ಅದೇ ನೀವೇ ದುಡ್ಡಾಕಿ ಕೊಡ್ತಾಯಿದ್ದೀರಾ?
ಹಾಂ, ನಾವೇ. ಒಂದು ಸಲ ನಾನು ಹಾಕಿದ್ದೀನಿ ಸರ್. ಮ್ಯಾಕ್ಸಿಮಮ್ ಗೌರ್ಮೆಂಟ್ ಕಡೆಯಿಂದ ಬರುತ್ತೆ.
ಹ್ಞೂ
ಇನ್ನು ಕ್ಲಾಸಲ್ಲೇ ನಾನು ಪರ್ಸ್ನಲಾಗಿ ಇಟ್ಟಿರ್ತೀನಲ್ಲ ಕ್ವಿಝು.
ಹ್ಞೂ
ನಾವು ಗೌರ್ಮೆಂಟ್ ಪ್ರಕಾರ ವಾರದಲ್ಲಿ, ವರ್ಷದಲ್ಲಿ ಒಂದು ಎರಡು ಸಲ ಇಡ್ತೀವಿ.
ಹ್ಞೂ
ನಾವು ಸ್ವಂತಕ್ಕೆ ತಿಂಗ್ಳಿಗೆ ಒಂದು ಸಲ ಇಡ್ತಿರ್ತೀವಲ್ಲ, ಅವಾಗೆಲ್ಲ ಪ್ರೈಸ್ ಏನು ಗೌರ್ಮೆಂಟ್ ಸಪ್ಲೈ ಮಾಡಲ್ಲ, ನಾವೇ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಮಕ್ಕಳಿಗೆ ಒಳ್ಳೆಯದಾಗುತ್ತೆ ಅಂತಂದು ಒಳ್ಳೆಯ ಪರಿಣಾಮ ಬೀರುತ್ತೆ ಅಂತೇಳಿ ಅದನ್ನು ಮಾಡಿಸಿದ್ವಿ ಮಾಡಿಸಿದ್ದೀವಿ ಸರ್. ಶೌಚಾಲಯನ ಕಟ್ಸಿದ್ದೀವಿ, ನಮ್ಮ ಫೀಲ್ಡ್ನಲ್ಲಿ ಶೌಚಾಲಯನ ಆಗಿದೆ. ಮತ್ತು ಇವಾಗ ಇಲ್ಲಿ ಪ್ರೈಮರಿ ಇತ್ತು ಸರ್, ನಮಗೆ ಮಕ್ಕಳಿಗೆ ನಾಗಲಾಪುರಕ್ಕೆ ಹೋಗಿ ಬರೋಕೆ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದಕ್ಕೆ ಹೆಡ್ಮಾಸ್ಟ್ರು ಹೇಳಿದ್ರು, ಇಲ್ಲರಿ ಹೈಸ್ಕೂಲ್ ಆದರೆ ನಮ್ಮೂರಾಗ ಚೆನ್ನಾಗೈತಿ, ಸ್ಟಾಫು ಜಾಸ್ತಿ ಆಗ್ಬೇಕು, ಹಿಂಗೆ ಮಾಡ್ಬೇಕು ರೀ, ಅದನ್ನ ಸ್ವಲ್ಪ ಅಡ್ಡಾಡಿ ಮಾಡಿರಿ ಅಂತಂದು ಹೇಳಿದರು. ಈಗ ಒಂದು ಎರಡು ವರ್ಷ ಸಹ ಅಡ್ಡಾಡಿದ್ದೀವಿ ಸರ್, ಅಡ್ಡಾಡಿದ್ದೀವಿ. ಅಡ್ಡಾಡಿ ಎಲ್ಲ ನಮಗೆ ಮೇಲಧಿಕಾರಿಗಳು ಎಲ್ಲರನ್ನ ಹಿಡ್ಕೊಂಡು ಸ್ವಲ್ಪ ಎಲ್ಲ ಯಶಸ್ವಿಯಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ ಸರ್. ನೆಕ್ಸ್ಟ್ ಇಯರು ನೈನ್ತ್ ಒಂದು ಆಗುತ್ತೆ ಸರ್, ಮೊನ್ನೆ ಹೋಗಿ ಮಾಡ್ಸ್ಕೊಂಬಂದ್ವಿ ಸರ್. ನಮಗೇನಂದರೆ ಇವಾಗ ಕಾಂಪೌಂಡಿಂದೊಂದು ಅದು ಒಂದು ಸರ್, ಕಾಂಪೌಂಡಿಂದ ಒಂದು ಸಮಸ್ಯೆ ಇದೆ. ಆಮೇಲೆ ಬಿಲ್ಡಿಂಗ್ ಮೇನ್ ಸರ್, ಮೇನ್ ಬಿಲ್ಡಿಂಗಿಂದು ನಾವು ಹಿಂದಿನ ವರ್ಷ ಬಿ ಎಮ್ ಎಮ್ ಫ್ಯಾಕ್ಟ್ರಿಗೆ ಕೊಟ್ಟಿದ್ದೀವಿ ಸರ್. ಕೊಟ್ಟಿದ್ವಿ. ಅವ್ರೇನಂದರು, ನೈನ್ತ್ ಆಗುತ್ತಲ್ಲ, ಹೈಸ್ಕೂಲ್ ಆಗುತ್ತೆ, ಹಂಗಾಗಿ ಬಿ ಎ ಕಡೆಯಲ್ಲಿ ಬಿ ಎಸ್ ಆರ್ ಕಡೆಯಲ್ಲಿ ಸಹ ಒಂದು ಲೆಟ್ರ್ ಕೇಳಿದ್ರು ಸರ್. ಬಿ ಎಸ್ ಆರು ಕೊಟ್ಟು ಕೊಟ್ಟಿದ್ದಿಲ್ಲ ಸರ್. ಇಲ್ಲರಿ ನೈನ್ತ್ ಆಗುತ್ತೆ, ಗರಕಕ್ಕೆ ನೈನ್ತ್ ಆಗುತ್ತೆ, ಆಮೇಲೆ ನೈನ್ತ್ ಆದಮೇಲೆ ನಾವು ಬಿಲ್ಡಿಂಗಿನ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ, ನಾವು ಲೆಟ್ರ್ ಕೊಡ್ತೀವಿ ಅಂತಂದು ಹೇಳಿದ್ರು ಸರ್, ಭರವಸೆ ಕೊಟ್ಟಿದ್ದರು. ಅದರಂತೆ ಅವರು ನಡ್ಕೊಂಡಿದ್ರು ಸರ್. ಇವಾಗ ನೈನ್ತ್ ಆಗಿದೆ, ಇವಾಗ ಲೆಟ್ರ್ ಕೊಟ್ಟಿದ್ದಾರೆ ಸರ್. ಆದರೂ ಮತ್ತೆ ಎಸ್ಟಿಮೇಟ್ ಎಲ್ಲ ಕೊಟ್ಟಿದ್ದೀವಿ ಸರ್, ಒಂದು ಹನ್ನೆರಡು ಬಿಲ್ಡಿ ಬಿಲ್ಡಿಂಗಿಗೆ ಕೊಟ್ಟಿದ್ದೀವಿ. ನಮ್ಮ ಅವಧಿ ಒಳಗೆ ಇನ್ನೂ ಒಂದು ಈ ತಿಂಗ್ಳು ಇರ್ಬೋದು ಸರ್ ಅಷ್ಟೇ ಅವಧಿ. ಆದಷ್ಟು ನಾವು ಟ್ರೈ ಮಾಡಿ ಅವ್ರನ್ನ ಲೆಟ್ರು ತೊಗೊಂಡು ಬಿ ಎಮ್ ಎಮ್ ಆರಿಗೆ ಕೊಟ್ಟು ಎಸ್ಟಿಮೇಟ್ ಕೊಟ್ಟು ಎಲ್ಲ ಮಾಡಿಸೋ ಒಂದು ಕೆಲಸ ಮಾಡಿಸ್ತೀವಿ ಸರ್.
ಅಂದರೆ ಶಾಲೆಗೆ ಮಕ್ಕಳಿಗೆ ಏನಾದರೂ ಮಾಡಲಿಕ್ಕೆ ಅಷ್ಟು ದಾನಿಗಳು ಸಹಿತ ಇದ್ದಾರೆ. ಆದರೆ ಅದನ್ನು ಬಳಸ್ಕೊಂಡು ಹೋಗೋದು ನಮ್ಮೆಲ್ಲೂ ಇದೆ. ಹಾಗಂತ ಎಲ್ಲರೂ ಆ ಥರ ಇಲ್ಲ ಸರ್. ಇಲ್ಲಿ ಕಂಪ್ನಿಗಳು ಉದಾಹರಣೆ ಸರ್ ಹೇಳಿದ್ರಾಗಲೇ, ಕೆಮಿಸ್ಟ್ರಿ ಕಡೆಯಿಂದ ನಮಗೆ ಕಂಪ್ಯೂಟರ್ ಕೊಟ್ಟಿದ್ದಾರೆ, ಬ್ಯಾಗ್ಗಳನ್ನು ಕೊಟ್ಟಿದ್ದಾರೆ, ಬಿ ಎಮ್ ಎಮ್ ಬುಕ್ ಕೊಟ್ಟಿದ್ದಾರೆ. ಇದರಿಂದ ಮಕ್ಕಳಿಗೆಲ್ಲ ಅನುಕೂಲ ಆಗ್ತಾಯಿದೆ ಸರ್.
ನನಗೆ ಇದು ಗರ್ಗ ಅನ್ನೋದೊಂದು ಪ್ಲೇಸ್ ಸಿಕ್ತು. ಬಂದಾಗ ಬಹಳಷ್ಟು ಖುಷಿ ಆಯ್ತು ಈ ಪ್ಲೇಸ್ ನೋಡಿ. ಏನಪ್ಪ ಅದು ಮಸ್ತ್ ಜಾಗ ಎಲ್ಲ ಬೇಕಾದಷ್ಟು ಚೆನ್ನಾಗಿದೆ, ಬಿಲ್ಡಿಂಗ್ ಎಲ್ಲ ಇದೆ, ಎಲ್ಲ ಚೆನ್ನಾಗಿದೆ ಅಂತೇಳಿ ಪ್ಲೇಸ್ ತೊಗೊಂಡ್ವಿ ನಾನು ಫ್ರೆಂಡ್ ಗಣೇಶ್ ಅಂತೇಳಿ. ತೊಗೊಂಡಾದ್ಮೇಲೆ ಏನಾಯಿತು ಅಂತಂದರೆ ಇಲ್ಲಿ ಹೆಡ್ ಮಾಸ್ಟ್ರು ಯಾರಿಲ್ಲ, ಅವರು ಅವರು ಕೂಡ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ ಅಂತ ಬಂತು ಮಾಹಿತಿ. ಆವಾಗ ನನಗಿಂತ ಇಬ್ಬರು ಸೀನಿಯರ್ಸ್ ಇದ್ರು ಇಲ್ಲಿ ಟೀಚರ್ಸ್, ಒಂದೊಂದು ಎರಡೆರಡು ತಿಂಗಳಿಗೆ ನಮಗೆ ಸೀನಿಯರ್ಸು. ಅವರು ಕೂಡ ಏನು ಮಾಡಿದರು, ಹಿಂದೇಟು ಹಾಕಿದರು ಇಲ್ಲಿ ಚಾರ್ಜ್ ತೊಗೊಳ್ಳಿಕ್ಕೆ. ಇಲ್ಲ ಸರ್ ಆಗಲ್ಲ, ನಿಮಗೆ ನೀವೇ ತೊಗೊಳ್ರಿ ಅಂತೇಳಿ. ನಮಗೆ ನನಗೂ ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ ಆ್ಯಕ್ಚುಲಿ, ಹೆಡ್ ಮಾಸ್ಟ್ರಾಗಿ ವರ್ಕ್ ಮಾಡಿರೋದು ಎಕ್ಸ್ಪೀರಿಯೆನ್ಸ್ ಇಲ್ಲ.
ನೋಡೋಣ, ಒಂದು ಟ್ರೈ ಮಾಡೋಣ ಅಂತೇಳಿ ಅವ್ರದ್ದು ಅವ್ರು ಮನವೊಲಿಸಿದ್ರು ನನಗೆ. ಆ್ಯಕ್ಚುಲಿ ಹೇಳ್ಕೊಂಡು, ಇಲ್ಲ ಸರ್ ನೀವು ತೊಗೊಳ್ರಿ, ನಾವು ಹೆಲ್ಪ್ ಮಾಡ್ತೀವಿ ಅಂತೇಳಿ. ಆಯ್ತಪ್ಪ ಅಂತೇಳಿ ನಾವು ಹೆಡ್ಮಾಸ್ಟರ್ ಚಾರ್ಜ್ ತೊಗೊಂಡು, ಆಮೇಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಕೂಡ ಸರ್ ನಿಮಗೆ ನಾವು ಸಹಾಯ ಮಾಡ್ತೀವಿ ಸರ್, ಏನೋ ಸಮಸ್ಯೆಗಳಿದ್ರೆ ಹೆಲ್ಪ್ ಮಾಡ್ತೀವಿ ಸರ್ ಅಂತ ಹೇಳಿ ನಮಗೆ ಹೇಳಿದರು. ಆಯಿತು ಅಂತೇಳಿ ನಾವು ಚಾರ್ಜ್ ತೊಗೊಂಡ್ವಿ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸೆಪ್ಟೆಂಬರ್ ತಿಂಗಳು ತೊಗೊಂಡ್ವಿ ನಾವು. ಇಪ್ಪತ್ತೆರಡರಲ್ಲಿ ಅಡುಗೆ ಮನೆ ಮಾಡ್ಬೇಕಂತೇಳಿ ಮಾಡಿ ಅರ್ಧಕ್ಕೆ ಕೆಲಸ ನಿಂತು ಹಂಗೆ ಹೋಗಿರೋದು ಇದು.
ಹಾಂ ಹಾಂ ಪೂರ್ತಿ ಮಾಡಿಲ್ಲ ಅಡುಗೆ ಮನೆ ಎಂಬುದನ್ನ.
ಇದೇನು ಅಡುಗೆ ಮನೆ ಅಂತ ಮಾಡಿಲ್ಲ ಸರ್. ಆಮೇಲೆ ನಾವು ಮತ್ತೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ರೂಮ್ಗಳಿಲ್ಲ ಅಂತೇಳಿ ನಮ್ಮತ್ತೆ ಒಂದು ಶಾಲಾ ಒಂದಿಷ್ಟು ರಿಪೇರಿ ಮಾಡ್ಕೊಂಡಿವಿ ನಾವು ಸರ್.
ಹ್ಞೂ.
ಇದು ನಾನು ಬಂದಾಗ ಕೂಡ ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನಾಗಿತ್ತು ಅಂತಂದರೆ ಒಂದು ಅಡುಗೆ ಕೋಣೆ ಮಾಡ್ಬೇಕಂತೇಳಿ ಪ್ಲ್ಯಾನ್ ಆಗಿತ್ತಂತೆ. ಅದು ಬಜೆಟ್ ಏನೋ ಬಂದಿಲ್ಲ ಅಂತೇಳಿ ಅರ್ಧಂಬರ್ಧ ಆಗಿದೆ ಸರ್. ಅದು ಅಲ್ಲಿಗೆ ಸ್ಟಾಪ್ ಆಗಿ ಹೋಗ್ಬಿಟ್ಟಿದೆ ಸರ್. ಅದು ಅದು ನನಗೆ ಯಾವಾಗ ಪ್ಲ್ಯಾನ್ ಬಂತು ಅಂದ್ರೆ ನಾ ಬಂದಾಗಿಂದ ನನಗೆ ಸರ್ ಅದು ಸ್ಟಾರ್ಟಿಂಗು. ಆಮೇಲಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ದು ಏನು ಎಲ್ ಕೆ ಜಿ ಸ್ಟಾರ್ಟ್ ಆದಾಗ ಮಕ್ಕಳನ್ನ ಎಲ್ಲಿ ಕೂಡಿಸ್ಬೇಕು ಅಂತ ವಿಚಾರ ಬಂತು ಸರ್ ನಮಗೆ. ಅವಾಗ ವಿಚಾರ ಮಾಡಿದಾಗ ನಾವು ಅಧ್ಯಕ್ಷರಿಗೂ ಮೆಂಬರು ಎಲ್ಲ ಕರೆದ್ವಿ ನಾವು, ಸರ್ ಹಿಂಗಿದೆ ಏನು ಮಾಡೋದು ಎಲ್ಲಿ ಕೂಡಿಸೋದು ಅಂತ ಹೇಳಿದಾಗ ಅಧ್ಯಕ್ಷ ಸರ್ ಹಿಂಗೆ ಶಾಲಾ ಅನುದಾನದಲ್ಲಿ ಏನು ಸ್ವಲ್ಪ ಅಮೌಂಟ್ ಬರುತ್ತಲ್ಲ ಸರ್, ಅದರಲ್ಲೇ ನಾವು ಎಲ್ಲ ಏನು ಮರಳಿನ ವ್ಯವಸ್ಥೆ, ಆಮೇಲೆ ಕಲ್ಲಿನ ವ್ಯವಸ್ಥೆ, ಕಿಟಕಿದು ಏನಿದೆ ಪ್ರತಿಯೊಂದನ್ನು ನಾವು ತಗೊಂಡು ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಸರ್ ಅಂತೇಳಿ ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಅರ್ಧಂಬರ್ಧ ಸರ್ ಅನ್ನೋದು ಏನೇನು ಉಪಯೋಗ ಇಲ್ಲ. ಅದೊಂಥರ ಶೌಚಾಲಯ ಟೈಪ್ ಎಲ್ಲ ಜನ ಬಂದು ಯಾವಾಗ ಬೇಕು ಇದು ಮಾಡಿ ಆ ಥರ ಆಗ್ತಿತ್ತು ಸರ್ ಅದು. ಅದನ್ನು ನಾವು ಕ್ಲೀನ್ ಮಾಡಿಸ್ಕೊಂಡು ಅದನ್ನು ಒಂದು ಹಂತಕ್ಕೆ, ಯಾಕಂದ್ರೆ ಬಜೆಟ್ ಅಂದರೆ ನಮಗೆ ಲಕ್ಷ ಗಂಟ್ಲೆ ಎರಡು ಲಕ್ಷ ಗಂಟ್ಲೆ ನಮಗೆ ಕೊಡಲ್ಲ ಸರ್ ನಮಗೆ. ಯಾಕಂದ್ರೆ ಒಂದಕ್ಕೆ ನಾವು ಬಜೆಟನ್ನು ಮೀಸಲು ಇಡೋಕ್ಕಾಗಲ್ಲ, ಪ್ರತಿಯೊಂದಕ್ಕೂ ನಾವು ಮೀಸಲು ಇಡಬೇಕು. ಈಗ ಒಂದು ಸಮಸ್ಯೆ ನಮಗೆ ಇನ್ನೊಂದು ಸಮಸ್ಯೆ ಹೇಳ್ತಾ ಇದ್ದೀವಿ ನಾವು, ಶೌಚಾಲಯದ ಬಂದಾಗ ಬರುತ್ತೆ. ಈ ಶೌಚಾಲಯದ ಬಂದಾಗ ನಮಗೆ ಒಂದೊಂದ್ಸರಿ ಶೌಚಾಲಯ ನಮಗೆ ಬೇಸರ ಅನಿಸುತ್ತೆ. ಯಾಕಂದರೆ ಅಲ್ಲಿ ಶೌಚಾಲಯದ್ದು ತಿಂಗಳಲ್ಲ ಸರ್, ವಾರಕ್ಕೊಮ್ಮೆ ಆದರೂ ನಾವು ಅದನ್ನ ಕ್ಲೀನ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೆ ನಮಗೆ ಬ ಇದು ಬಜೆಟ್ ಇರಲ್ಲ. ಗ್ರಾಮ ಪಂಚಾಯತಿಯಿಂದ ಯಾರಾದರೂ ಒಬ್ಬರನ್ನ ನೇಮಕ ಮಾಡಿ ಒಬ್ರು ಕ್ಲೀನ್ ಮಾಡ್ಸೋಕೆ ಹಚ್ಚಿದ್ರೆ ನಮ್ಮ ಮಕ್ಕಳಿಂದ ನಾವು ಏನು ನಾವು ಪಾಪ ಮಕ್ಕಳಿಗೆ ನಾವು ಮಾಡೋಕ್ಕೆ ಬಿಡಲ್ಲ. ಯಾಕಂದ್ರೆ ಅದು ಸಮ ಅದು ದೊಡ್ಡ ಕಾನೂನು ರೀತಿ ಅಪರಾಧ ಅದು, ಅದನ್ನು ನಾವು ಮಾಡೋಕ್ಕೂ ಬಿಡೋದಿಲ್ಲ. ಇಂಥ ಸಂದರ್ಭದಲ್ಲಿ ಪಂಚಾಯತಿಯವರು ಈ ಶಾಲೆಯವ್ರು ನಮ್ಗೆ ಆಗ್ತದೆ ಎಷ್ಟು ಮೂರು ಸಾವಿರ ನಾಲ್ಕು ಸಾವಿರ ಅನುದಾನ ಅನುದಾನ ಹಾಕ್ತಾರೆ. ಅದು ಶೌಚಾಲಯಕ್ಕೆ, ಕುಡಿಯೋ ನೀರು ಸಮ ಎರಡಕ್ಕೂ. ನಮ್ಮ ಮಕ್ಕಳು ನಿಮ್ಗೆ ಗೊತ್ತಿದೆ, ಮಕ್ಕಳಂದ್ರೆ ಸ್ವಲ್ಪ ತುಂಟಾಟ ಇದ್ದೇ ಇರುತ್ತೆ. ಅವು ಪೈಪ್ ಹೊಡೆಯೋದು, ಪೈಪ್ ಮುರಿಯೋದು, ಕೀಳೋದು ಅಥವಾ ಏನಾದರೂ ಒಂದು ಸಮಸ್ಯೆಗಳು ಆಗ್ತಾ ಇರ್ತವೆ. ಅದನ್ನೆಲ್ಲ ರಿಪೇರಿ ಮಾಡಲಿಕ್ಕೆ ಒಂದು ಕೊಟ್ಟತಕ್ಕಂಥ ಒಂದು ಚಿಕ್ಕ ಅನುದಾನದಲ್ಲಿ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದು ಯಾಕಂದರೆ ಒಬ್ಬ ಲೇಬರ್ ಅದನ್ನು ಮಾಡ್ಬೇಕಪ್ಪ ಅಂದರೆ ಕಡಿಮೆ ಅಂದರೆ ಐನೂರು ರೂಪಾಯಿ ತೊಗೊಳ್ತಾರೆ ಒಂದು ಸರಿ ಮಾಡೋಕೆ, ಐನೂರಿಂದ ಸಾವಿರ ರೂಪಾಯಿ. ಯಾಕಂದರೆ ಆ ಶೌಚಾಲಯ ಕ್ಲೀನ್ ಮಾಡೋಕ್ಕಂದ್ರೆ ಕಷ್ಟ ಆಗುತ್ತೆ ಸರ್, ನಮಗೆ ಇಷ್ಟು ಬೇಕು ಸರ್ ಅಂತಾರೆ. ಕೊಟ್ಟಂಥ ಅನ್ನೋದ್ರಲ್ಲಿ ನಾಲ್ಕು ಸಾವಿರ ಅಥವಾ ಆರು ಸಾವಿರದಲ್ಲಿ ನಾವು ಏನು ಮಾಡೋಕ್ಕೆ ಸಾಧ್ಯ? ಒಬ್ಬ ಒಳ್ಳೆ ಅಧ್ಯಕ್ಷರು, ಒಳ್ಳೆ ಉಪಾಧ್ಯಕ್ಷರು, ಸದಸ್ಯರು ಮೀಟಿಂಗ್ ಕರೆದಾಗ ಎಲ್ಲರೂ ಬಂದು ಕೂತ್ಕೊಂಡು ಚರ್ಚೆ ಏನಾಯ್ತಪ್ಪ ಅಂತ ಅನ್ನೋದು ಬಗೆಹರಿಸ್ಕೊಳ್ಳೋಂಥ ಒಬ್ಬರು ಮೆಂಬರ್ಸ್ಗಳು ಎಲ್ಲರೂ ಬಂದರೆ ನಮ್ಮ ಶಾಲೆ ಸ್ವಲ್ಪ ಸಲೀಸಾಗಿ ಆಗುತ್ತೆ. ಸದಸ್ಯರುಗಳು ಅಧ್ಯಕ್ಷರು ಸರಿ ಇಲ್ದಾಗ ಊರಿನವ್ರೆಲ್ಲರೂ ಪ್ರಶ್ನೆ ಮಾಡ್ತಾರೆ, ಅವ ಅಧ್ಯಕ್ಷ ಬರಲ್ಲಂತೆ, ಅವ ಕೆಲಸ ಮಾಡಲ್ಲಂತೆ, ಅವ ರೊಕ್ಕ ತಿಂತಾರಂತೆ. ಈ ಥರ ಪ್ರಶ್ನೆಗಳು ಬಂದಾಗ ಏನಾಗುತ್ತಪ್ಪ ಅಂದರೆ ಹೆಡ್ ಮಾಸ್ಟರ್ದು ಹೆಸರು ಹಾಳಾಗುತ್ತೆ, ಎಸ್ ಡಿ ಎಮ್ ಸಿದು ಹಾಳಾಗುತ್ತೆ, ನಮ್ಮ ಸ್ಕೂಲ್ ವಾತಾವರಣನೂ ಹಾಳಾಗುತ್ತೆ, ಮಕ್ಕಳ ಕಲಿಕೆನೂ ಹಿಂದುಳಿಯುತ್ತೆ. ಹಾಗಾಗಿ ಏನೇ ಆಗೋದಿದ್ರು ಬರ್ರಪ್ಪ ಶಾಲೆ ಬಂದು ಮಾತಾಡ್ರಿ, ಏನೇ ಸಮಸ್ಯೆಗಳಿದ್ರು ಬಗೆಹರಿಸ್ಕೊಳ್ಳೋಣ. ನಮ್ಮ ಸಮಸ್ಯೆಗಳು ಭಾಳಷ್ಟು ಇದೆ, ಕೊಠಡಿಗಳ ಸಮಸ್ಯೆ ಭಾಳ ಇಷ್ಟಿದೆ, ಲೈಬ್ರರಿದು ಸಮಸ್ಯೆ ಇದೆ, ಕ್ರೀಡಾ ಕೊಠಡಿದ ಸಮಸ್ಯೆ ಇದೆ. ಹಾಗಾಗಿ ನೀವೆಲ್ಲರೂ ಬಂದು ಇದನ್ನೊಂದು ಕೈ ಜೋಡಿಸಿದರೆ ಈ ಶಾಲೆ ಇನ್ನೂ ಹೆಚ್ಚಿನದಾಗಿ ಮುಂದುವರಿಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಇಷ್ಟಪಡ್ತಿದ್ದೇನೆ ಸರ್. ನಾನು ಗರಗ ಶಾಲೆಯಲ್ಲಿ ಪ್ರಭಾರಿ ಮುಖಗಳಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ ಅಂದರೆ ಅದಕ್ಕೆ ಪ್ರಮುಖ ಕಾರಣಗಳು ನಮ್ಮ ಶಾಲಾ ಶಾಲಾ ಶಿಕ್ಷಣ ಇಲಾಖೆಯವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಇಷ್ಟಪ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಅದೇ ಥರ ಇಲ್ಲಿ ಒಂದು ಈ ಊರಿನ ಒಂದು ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ಬೋದು, ಆಮೇಲೆ ಹಳೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಬಹಳಷ್ಟು ಕೆಲವೊಂದು ಕ್ರೀಡಾಕೂಟಗಳು ನಡೆದಂಥ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಹೆಲ್ಪ್ ಮಾಡಿದ್ದಾರೆ. ಕೆಲವೊಂದು ಶಾಲೆಗಳಿಗೆ ಪುಸ್ತಕಗಳನ್ನು ಕೊಡು ಕೊಡುಗೆಗಳಾಗಿ ನೀಡಿದ್ದಾರೆ. ಅದೇ ಥರ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ ನಮ್ಮ ಒಂದು ಕಾರ್ಯಗಳಿಗೆ. ಅಷ್ಟೇ ಅಲ್ಲ, ಈ ಊರಿನ ಗ್ರಾಮಸ್ಥರು ಕೂಡ ಕೆಲವೊಂದು ಏನೇ ಶಾಲೆಯಲ್ಲಿ ಕೆಲವೊಂದು ತಪ್ಪುಗಳು ನಡೆದಾಗ, ಅಂದರೆ ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಾದಾಗ ಕೂಡ ಅದನ್ನು ದೊಡ್ಡ ಸಮಸ್ಯೆಯಾಗಿ ಮಾಡದೆ ಚಿಕ್ಕದಾಗಿ ಅದನ್ನು ಬಗೆಹರಿಸ್ಕೊಂಡು ಯಾವುದೇ ಒಂದು ಗಲಾಟೆಯನ್ನು ಮಾಡದೆ ನಮ್ಮ ಒಂದು ಕರ್ತವ್ಯಕ್ಕೆ ಧಕ್ಕೆಯನ್ನು ತರದಂಗೆ ಪೋಷಕರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ಅವರಿಗೆ ನಮ್ಮ ಊರಿನ ಒಂದು ಗ್ರಾಮಸ್ಥರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.
Jananayak Appu T V subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.